SS Shiradhwad sir ಅವರು ಸನ್ಮಾನದೊಂದಿಗೆ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳ. ನ್ಯಾಯಾಧೀಶರು ಆಗಮಿಸಿದಂಥ ನಮ್ಮ ಮಹಿಳಾ ನ್ಯಾಯಾಧೀಶರಾದ ಶ್ರೀಮತಿ ಒಂದನೇ ಹೆಚ್ಚುವರಿ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಸಿಂಧು ಎಂ ಪೋದ್ದಾರ್ ಮೇಡಮ್ ಅವರಿಗೆ ನಮ್ಮ ಮಹಿಳಾ ನ್ಯಾಯವಾದಿ ಗೀತಾ ಕನಕರೆಡ್ಡಿ ಮೇಡಮ್ ಅವರು ಸನ್ಮಾನದೊಂದಿಗೆ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸನ್ಮಾನಿಸಿದಂತಹ ಗೀತಾ ಮೇಡಮ್ ಅವರಿಗೆ ನ್ಯಾಯಾಧೀಶರಾದ ಶ್ರೀ ಅರವಿಂದ್ ಹಾಗರಗಿ ಸಾಹೇಬರಿಗೆ ನಮ್ಮ ಹಿರಿಯ ನ್ಯಾಯವಾದಿ SN Math sir ಅವರು ಮಾಲಾರ್ಪಣೆಯೊಂದಿಗೆ ಸನ್ಮಾನಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಸನ್ಮಾನಗೈದಂಥ ನಮ್ಮ ನ್ಯಾಯಾಲಯಕ್ಕೆ ವರ್ಗವಾಗಿ ಬಂದಂಥ ಮೂರನೇ ಹೆಚ್ಚುವರಿ ಹಿರಿಯ ಶ್ರೇಣಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಮಹಾಜನ್ ರಮೇಶ್ ಅಪ್ಪ ಸಾಹೇಬರಿಗೆ ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಜೈನಾಪುರ್ ಸರ್ ಅವರಿಂದ. ಸನ್ಮಾನಿಸಿದಂಥ ನಮ್ಮ ಕಾರ್ಯದರ್ಶಿಯವರಿಗೆ ನಮ್ಮೆಲ್ಲ ಆಸೀನರಾದಂಥ ನಮ್ಮ ನಾಲ್ಕನೇ ಹೆಚ್ಚುವರಿ ಹಿರಿಯ ಶ್ರೇಣಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಮಹೇಶ್ ಚಂದ್ರಕಾಂತ್ ಸಾಹೇಬರಿಗೆ ನಮ್ಮ ಸಹೋದರರಾದ ಶ್ರೀ DG Biradar sir ಅವರಿಂದ ಮಾಲಾರ್ಪಣೆ ಮತ್ತು ಸನ್ಮಾನ. ಸನ್ಮಾನಗೈದಂಥ ನಮ್ಮ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ಶ್ರೀಮತಿ ಪರಿಮಳ ತುಬಾಕೆ ಮೇಡಮ್ ಅವರಿಗೆ ಮಣಿ ಮೇಡಮ್ ಅವರಿಂದ ಮಾಲಾರ್ಪಣೆ ಮತ್ತು ಸನ್ಮಾನ. ಸಲ್ಲಿಸುತ್ತಾ ಇನ್ನೋರ್ವ ನ್ಯಾಯಾಧೀಶರು ವೇದಿಕೆಯ ಮೇಲೆ ಆಸೀನರಾದಂಥ ನಮ್ಮ ಐದನೆಯ ಹೆಚ್ಚುವರಿ ಕಿರಿಯ ಶ್ರೇಣಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ಶ್ರೀ ಸುನೀಲ್ ಕುಮಾರ್ ಸಾಹೇಬರಿಗೆ ಶ್ರೀ RS Gharadgi sir ಅವರಿಂದ.
ವರ್ಗಾರ್ಪಣೆಯೊಂದಿಗೆ ನಮ್ಮ ಮನಪೂರ್ವಕವಾಗಿ ಸ್ವಾಗತ ಕೋರುತ್ತಿರುವುದರಿಂದ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಗೆಲುವಿನ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಮುಂಬರುವ ಪೀಳಿಗೆಗೆ ಆಶಾಕಿರಣವಾಗಿರುವ ಜೊತೆಯಲ್ಲಿದ್ದು ನಮ್ಮನ್ನು ಹುರಿದುಂಬಿಸಿದ ಮತ್ತು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಶಾಸಕ ಶ್ರೀ ಎಸ್.ಎಸ್. ಬಾಬಣ್ಣವರ ಸರ್ ಅವರಿಂದ ಮಾಲಾರ್ಪಣೆ ಮತ್ತು ಸನ್ಮಾನ. ಸನ್ಮಾನಗೊಳಿಸಿದ ನಮ್ಮ ಸತ್ರ ನ್ಯಾಯಾಧೀಶರು ಹಾಗೂ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ಎಲ್ಲ ನ್ಯಾಯಾಧೀಶರು ಆಗಮಿಸಿರುವುದರಿಂದ ಅವರಿಗೂ ನಮ್ಮ ಕಮಿಟಿಯವರಿಂದ ಪುಷ್ಪಗುಚ್ಛವನ್ನು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಕಮಿಟಿಯ ಸದಸ್ಯರು ದಯವಿಟ್ಟು ಹೋಗಬೇಕು.